Hi friends, welcome back to Gagana Gowda YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಕೊಡಿಯಾಲದ ಸಿಲ್ಕ್ ಸ್ಯಾರೀಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದ್ರದ್ದು ರೇಟೆಲ್ಲ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಏನಂತಂದರೆ ಲಾಸ್ಟ್ ವಿಡಿಯೋದಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ತುಂಬ ಜನ ಕೇಳಿದ್ರಿ, ಬೇರೆ ಬೇರೆ ಥರ ಸ್ಯಾರೀಸ್ನ ತೋರಿಸಿ, ಅಡ್ರೆಸ್ ಎಲ್ಲಿ ಬರುತ್ತೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಏನು ಅಂತ ಎಲ್ಲ. ಆ ಪ್ರಶ್ನೆಗಳಿಗೆ ನಾನು ಈ ವಿಡಿಯೋದಲ್ಲಿ ಆನ್ಸರ್ಸ್ನ ಮಾಡ್ತೀನಿ. ರವಿ ಪ್ರಕಾಶ್ ಸ್ಯಾರೀಸ್ದೇ ನಾನು ತೋರಿಸ್ತಾ ಇರೋದು. ಲಾಸ್ಟ್ ಟೈಮ್ ಹೋಗಿದಂಥ ಒಂದು ವಿಡಿಯೋನೇ ನಾನು ಸಿಲ್ಕ್ ಸ್ಯಾರೀಸ್ನ ಬೇರೆ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂತಂದರೆ ಇದು ಬಸ್ಸಲ್ಲಿ ಬರೋರಿಗೆ ನೀವು ಮಂಡ್ಯದಲ್ಲಿ ಸ್ಟಾಪ್ ತಗೊಂಡು ಮಂಡ್ಯದಿಂದ ಕೊಡಿಯಾಲಕ್ಕೆ ನಿಮಗೆ ಡೈರೆಕ್ಟಾಗೆ ಬಸ್ಗಳು ಸಿಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಆಟೋಗಳು ಕೂಡ ಸಿಗುತ್ತೆ. ಏನಂದರೆ ಶೇರಿಂಗ್ ಆಟೋಗಳು, ನೀವು ಅದರಲ್ಲಿ ನೀವು ಕೊಡಿಯಾಲ ರವಿ ಪ್ರಕಾಶ್ ಸೆಂಟರ್ಗೆ ನೀವು ಹೋಗ್ಬೋದು. ಈ ಸಿಲ್ಕ್ ಸ್ಯಾರಿಗಳು ನಿಮಗೆ ರೇಂಜ್ ವೆರಿ ಕಮ್ಮಿಯಿಂದ ಅಂದರೆ 1000 ರುಪೀಸಿಂದ ಆರಂಭ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಒಂದೊಂದು ಡಿಸೈನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು ಸಿಲ್ಕ್ ಸ್ಯಾರೀಸಲ್ಲಿ. ಸಮ್ ಎಲ್ಲೋ ಫ್ಯೂ ಅಷ್ಟೇ ಸ್ವಲ್ಪ ಚೆನ್ನಾಗಿಲ್ಲದೆ ಇರೋವಂತಹ ಡಿಸೈನು. ನೀವು ಇವಾಗ ಏನು ನೋಡ್ತಾ ಇದ್ದೀರಾ ನೋಡಿ, ಈ ಡಿಸೈನ್ ಬಂದು ಜಸ್ಟ್ 2240 ಅಂದರೆ ನಂಬೋಕ್ಕಾಗುತ್ತೆ. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಂದರೆ ಅದನ್ನು ನೀವು ಡೈರೆಕ್ಟಾಗಿ ನೋಡಿದಾಗಲೇ ನಿಮಗೆ ಗೊತ್ತಾಗೋದು ಎಷ್ಟು ಚೆನ್ನಾಗಿ ಅದು ಔಟ್ಲುಕ್ ಬರುತ್ತೆ ಅಂತ. ಆಮೇಲೆ ಇನ್ನೂ ಒಂದು ಪ್ರಶ್ನೆ ತುಂಬ ಜನ ಕೇಳಿದ್ದೇನು ಅಂತಂತಂದರೆ 200 ರುಪೀಸ್ ಸೀರೆಗಳೇನಿದೆ ಅದನ್ನು ನೀವು ತೋರಿಸಿ ಅಂತ ಕೇಳಿದ್ರಿ. ಅದನ್ನು ನಾನು ಬೇರೆ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಸೊ ಮತ್ತು ಇನ್ನೂ ಪ್ರಶ್ನೆ ಏನು ಬಂದಿತ್ತು ಅಂತಂದರೆ ನಿಮ್ಮದು ಜೆನ್ಯೂನ್ ರಿವ್ಯೂ ನಮಗೆ ಇಷ್ಟ ಆಯಿತು ಅಂತ ಫಸ್ಟ್. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂತಂದರೆ ಇವಾಗ ನೀವು ಏನು ನೋಡ್ತಾ ಇದ್ದೀರಾ ಈ ಸೀರೆ 2280 ಅಷ್ಟೇ. ಯಾಕಂತಂದರೆ ನಾನು ನಿಮಗೆ ಡೈರೆಕ್ಟಾಗಿ ಅವ್ರಲ್ಲಿ ಬಿಲ್ ಹಾಕಿರೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಔಟ್ಲುಕ್ ಅಂತೂ ನೀವು ಕೇಳೋದೇ ಬೇಡ, ಎಷ್ಟು ರಿಚ್ ಲುಕ್ ಕೊಡುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಒಂದು ಲುಕ್ನ ಕೊಡುತ್ತೆ. ಈಗ ನಾನು ತೋರಿಸ್ತಾ ಇರೋ ಸ್ಯಾರಿ ಎಲ್ಲ ಮೋಸ್ಟ್ ಆಫ್ 2280ದೇನೆ ನಾನು ನಿಮಗೆ ತೋರಿಸ್ತಾ ಇರೋದು. ನೆಕ್ಸ್ಟ್ ಸ್ಯಾರಿ ನೀವೇನು ನೋಡ್ತೀರಾ ನೋಡಿ, ಇದು ಅಷ್ಟೇ, ಅಂದರೆ ಹೆಚ್ಚು ಕಮ್ಮಿ 3000, ವಿತಿನ್ 3000ಲ್ಲಿ ಎಲ್ಲ ಸ್ಯಾರಿಗಳು ಅಷ್ಟೇ ಕಮ್ಮಿ ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಮತ್ತು ಕಲರ್ ಕಾಂಬಿನೇಷನ್ ನಿಮಗೆ ಸಿಗುತ್ತೆ ಕೊಡಿಯಾಲದಲ್ಲಿ. ಯಾರಾದರೂ ನಮ್ಮ ಥರ ಮಿಡಲ್ ಕ್ಲಾಸ್ ಅಥವಾ lower middle class, upper middle class ಅವ್ರು ಯಾರು ಇರ್ತೀರ ಅವ್ರಿಗೆಲ್ಲ ಕಮ್ಮಿ ಕಮ್ಮಿ ದುಡ್ಡಲ್ಲಿ ತುಂಬ ಚೆನ್ನಾಗಿರೋ ಸೀರೆ ಈ ಕೊಡಿಯಾಲದಲ್ಲಿ ಸಿಗುತ್ತೆ ಅಂತ ನಾನು ನಿಮಗೆ ರೆಫರ್ ಮಾಡ್ತೀನಿ. ಆಲ್ಮೋಸ್ಟ್ ಇಲ್ಲಿ ಬರೋರು ಎಲ್ಲರೂ ಚೆನ್ನಾಗಿರೋರೇ ಬಂದು ತೊಗೊಂಡೋಗೋದು. ಬೇರೆ ಕಡೆಯಿಂದ ಎಲ್ಲ ಬರ್ತಾರೆ, ಬೆಂಗಳೂರಿಂದ ಬಂದು ತೊಗೊಂಡೋಗ್ತಾರೆ, ತುಮಕೂರು, ಹಾಸನ ಆ ಕಡೆಯಿಂದ ಎಲ್ಲ ಬಂದು ತೊಗೊಂಡೋಗೋರು ಕೂಡ ಇದ್ದಾರೆ ಅಂತ ಅವ್ರು ಹೇಳಿದ್ರು ನಮಗೆ. ಮತ್ತು ನಿಮ್ಗೆ ಯಾವುದಾದ್ರೂ ಕಲರ್ ಕಾಂಬಿನೇಷನ್ ಇಷ್ಟ ಆದರೆ ನೀವು ಇವ್ರ ಕೈಲಿ ಮಾಡಿಸ್ಕೊಬೋದು ಕಸ್ಟಮೈಸ್. ಒಂದು ಕಲರ್ಗೆ 640 ಡೇಸ್, ಎರಡು ಕಲರ್ ಇದ್ದರೆ 60 ಡೇಸ್ ಬೇಕಂತೆ. ಅದಕ್ಕೆ ಎಕ್ಸ್ಟ್ರಾ ಏನು ನೀವು ಪೇ ಮಾಡೋಷ್ಟಿಲ್ಲ.
ವಿತಿನ್ 60 ಡೇಸಲ್ಲಿ ಅವ್ರು ನಿಮಗೆ ಮಾಡಿ ಕೊಡ್ತಾರೆ. ಆರ್ಡರ್ ಕೊಟ್ಬಿಟ್ಟು ಹೋದರೆ ಅಡ್ವಾನ್ಸ್ ಪೇ ಮಾಡಬೇಕಾಗುತ್ತಂತೆ. ಸೊ ನೆಕ್ಸ್ಟ್ ನೀವೇನು ನೋಡ್ತಾ ಇದ್ದೀರಾ, ಈ ಸೀರೆ ನೋಡಿ, ಜಸ್ಟ್ 1680 ರುಪೀಸ್ ಅಂದರೆ ನಿಮಗೆ ನಂಬೋಕ್ಕಾಗುತ್ತಾ ಇಲ್ಲ, ಎಷ್ಟು ಚೆನ್ನಾಗಿ ಲುಕ್ ಇದೆ. ಸೊ ನೆಕ್ಸ್ಟ್ ನಾನು ಇದು ಹೇಳಿದ್ದೆ ನೋಡಿ, ಈ ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ, ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. 2280ಗೆ ಎಷ್ಟು ಗ್ರ್ಯಾಂಡ್ ಲುಕ್ ಇರುವಂತಹ ರಿಚ್ ಲುಕ್ ನೀವೇ ನೋಡ್ತಾ ಇರ್ಬೋದು ಎಷ್ಟು ಬ್ರೈಟ್ ಇದೆ ಅಂತ. ಲಾಂಗ್ ಬಾರ್ಡರ್ ಸೀರೆ ಬಂದಿದೆ ಇದು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗೆ ಇಷ್ಟ ಆದಂಥ one of the favourite sari ಇದಾಗಿತ್ತು. ಸೊ ನೆಕ್ಸ್ಟ್ ನೀವು ಏನು ನೋಡ್ತಾ ಇದ್ದೀರಾ ಸ್ಯಾರಿ ಬಂದು, ಇದು ಬಂದು 5060 ರುಪೀಸ್. ನಾನು ನಿಮಗೆ ಇಲ್ಲಿ ಯಾವುದೋ ಒಂದು ರೇಟ್ನ ಹೇಳ್ತಾ ಇಲ್ಲ, ಅಲ್ಲಿ ಹಾಕಿದಂತಹ ಬಿಲ್ ರೇಟ್ನೇ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಇಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಅವರೇ ತೊಗೊಡ್ತಾರೆ, ಇಲ್ಲ ಬೇಕು ನೀವೇ ಹೋಗಿ ನೋಡ್ತೀವಿ ಅಂತಂದರೆ ನೀವೇ ಹೋಗಿ ಕೂಡ ನೀವು ನೋಡ್ಬೋದು. ಇವಾಗ ಏನು ನೋಡ್ತಾ ಇದ್ದೀವಿ ನೋಡಿ, ಪೇಸ್ಟಲ್ಸ್ ಕಲರ್ಸು ಇದೆಲ್ಲ ಇವಾಗ ಟ್ರೆಂಡಿಂಗಲ್ಲಿರುವಂಥದ್ದು. 4620 ರುಪೀಸ್ ಅಷ್ಟೇ. ಇದೆರಡೂ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜೇ ಬರುತ್ತೆ ಅಂತ ಅನಿಸುತ್ತೆ. ಸೊ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನೆಕ್ಸ್ಟ್ ಇದು ನೋಡಿ, 2250 ಅಷ್ಟೇ. ಇದು ಪ್ರೆಗ್ನೆಂಟ್ ಕಳಿಸ್ಬೇಕಾದ್ರೆ ಎಲ್ಲ most of green and red ಈ ಥರ ಸೀರೆನೇ ಉಟ್ಕೊಂಡಿರ್ತಾರೆ ಅಲ್ವಾ, ಆ ಥರ ಸ್ಯಾರಿ ಅದು. ನಿಮಗೆ ಇದು 11,000, 15,000, 20,000ದವರೆಗೂ ಸಿಗುತ್ತೆ. ನಾನು ತೋರಿಸಿದ್ದು ಜಸ್ಟ್ ನಿಮಗೆ 2000 ರೇಂಜ್ದು. ಮತ್ತು ಲುಕ್ಕು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇನ್ನೊಂದು ಕ್ವಶನ್ ಅಂತ ಏನಂತಂದರೆ, ಕೊಡಿಯಾಲದಲ್ಲಿ ರವಿ ಪ್ರಕಾಶ್ ಅಷ್ಟೇ ಅಲ್ಲ, ಇನ್ನೂ ತುಂಬ ಚಿಕ್ಕ ಚಿಕ್ಕ ಅಂಗಡಿಗಳಿದೆ. ಸೊ ನಾನು ನೆಕ್ಸ್ಟ್ ಟೈಮ್ ಹೋದಾಗ ಅದನ್ನು ನಾನು ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಲ್ಲೂ ಯಾವ್ಯಾವ ಥರ ಸೀರೆಗಳು ಸಿಗುತ್ತೆ ಅಂತ. ಯಾಕಂತಂದರೆ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲೂ ಕೂಡ ಚೆನ್ನಾಗಿರೋ ಸೀರೆಗಳು ಸಿಗುತ್ತೆ. ನಾವು ಚಿಕ್ಕ ಅಂಗಡಿ ಅಂತಂದ್ಬಿಟ್ಟು ಹೋಗದೆ ಇರೋಕ್ಕಾಗಲ್ಲ, ಅಥವಾ ದೊಡ್ಡ ಅಂಗಡೀಲಿ ಜಾಸ್ತಿ ರೇಟ್ ತೊಗೊಂಡ್ರೂ ಕೂಡ ತೊಗೊಬೋದು, ಚಿಕ್ಕ ಅಂಗಡೀಲಿ ಕಮ್ಮಿ ರೇಟ್ ಕೂಡ ಕೊಡ್ಬೋದು. ಮತ್ತು ಸೊ ನಾನಿಲ್ಲಿ ತೋರಿಸ್ತಾ ಇರೋಂತಹ ಒಂದು ಸೀರೆಗಳು ಬಂದು ಸಿಲ್ಕ್ ಅಷ್ಟೇ ಅಲ್ಲದೆ ಎಂಬ್ರಾಯ್ಡ್ರಿ ಸೀರೆ ಕೂಡ ಇದೆ, ಮತ್ತು ಟಿಶ್ಯೂ ಥರ ಸ್ಯಾರೀಸ್ಗಳು ಬರುತ್ತೆ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೀವು ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ. ನೆಕ್ಸ್ಟು ನಾನು ತೋರಿಸ್ತಾ ಇರುವಂತಹ ಇದು ಒಂದು ಫುಲ್ ಸಾಫ್ಟ್ ಇರುವಂತಹ ಒಂದು ಸೀರೆ. ಇದೆಲ್ಲ ಬಂದು 2710 ರುಪೀಸ್. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲ ಸೇಮ್ ವೆರೈಟಿನೇ, ಮೆಟೀರಿಯಲ್ ಕೂಡ ಅಷ್ಟೇ ಎಲ್ಲ ಸೇಮ್ ಇತ್ತು. ನೋಡೋಕ್ಕೆ ಒಂಥರ ಮೈಸೂರು ಸಿಲ್ಕ್ ಲುಕ್ ಕೊಡ್ತಾ ಇತ್ತು, ಬಟ್ ಅದು ಮೈಸೂರು ಸಿಲ್ಕ್ ಅಲ್ಲ. ಸೊ ನೆಕ್ಸ್ಟ್ ನಾನು ಈಗ ತೋರಿಸ್ತಾ ಇರೋವಂಥ ಒಂದು ಸೀರೆ ಬಂದುಬಿಟ್ಟು 1370 ರುಪೀಸ್ ಅಷ್ಟೇ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಮತ್ತು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸಿಲ್ವರ್ ರಿಶ್ ಮತ್ತು ಒಂಥರ ಕಾಫಿ ಕಲರ್ ಥರ, ಕ್ರೀಮ್ ಕಲರ್ ಥರ ಆ್ಯಕ್ಚುಲಿ. ಮತ್ತು ಅದಕ್ಕೆ ಬ್ಲೂ ಕಲರ್, ರಾಯಲ್ ಬ್ಲೂ ಕೊಟ್ಟಿದ್ದಾರೆ. 1370 ಮೈಟ್ ಬಿ ಇದು ಒಂಚೂರು ಜಾಸ್ತಿ ಅಂತ ಅನಿಸುತ್ತೆ.
ಎಲ್ಲ ಸೀರೆಗಳು ಅಷ್ಟೇ ಅದರದ್ದೇ ಆದಂಥ ಯೂನಿಕ್ ಪ್ಯಾಟ್ರನ್ಸ್ಗಳನ್ನ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸೀರೆಗಳು. ನಿಮಗೂ ಯಾರಾದರೂ ಬೇಕಂತಂತಂದರೆ ನೀವು ಸ್ಕ್ರೀನ್ಶಾಟ್ ತಗೊಂಡು ನೀವು ಅಲ್ಲಿ ಹೋಗಿ ತೋರಿಸಿದ್ರೆ ಅವ್ರು ನಿಮಗೆ ಕೊಡ್ತಾರೆ. ಅಲ್ಲಿಲ್ಲ ಅಂತಂದರೆ ಅವ್ರು ಬೇಕಾದರೆ ಕಲರ್ ಕಾಂಬಿನೇಷನ್ ನಿಮಗೆ ಅವರು ಮಾಡಿ ನಿಮಗೆ ಕೊಡ್ತಾರೆ. ಆಮೇಲೆ ಇನ್ನೊಂದು ಏನಂತಂದರೆ ಎಲ್ಲ ಡಿಸೈನ್ದು ಇದು ಒಂದೊಂದೇ ಪೀಸ್ ಇದ್ದಿದ್ದು. ನಿಮಗೆ ಇನ್ನೊಂದು ಪೀಸ್ ಬೇಕು ಅಂತಂದರೆ ಸ್ವಲ್ಪ ಡಿಸೈನ್ ಚೇಂಜ್ ಇರುತ್ತೆ, ಬಟ್ ಪ್ಯಾಟ್ರನ್ ಸ್ವಲ್ಪ ಬೇರೆ ಥರನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಸಿಲ್ಕ್ ಸ್ಯಾರೀಸ್ ಎಲ್ಲ ನನಗೆ ಜೆನ್ಯೂನಾಗಿ ರಿವ್ಯೂ ಕೊಡಬೇಕು ಅಂತಂದರೆ ಚೆನ್ನಾಗಿತ್ತು ಆ್ಯಕ್ಚುಲಿ. ಆ ರೇಟಿಗೆ ಆ ಮೆಟೀರಿಯಲ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಮೈಸೂರು ಸಿಲ್ಕ್ದು ಅಷ್ಟೇ ಜೆನ್ಯೂನ್ ರಿವ್ಯೂ ಕೊಟ್ಟಿದ್ದೀನಿ, ಅದಕ್ಕೂ ನನಗೆ ಪಾಸಿಟಿವ್ ರೆಸ್ಪಾನ್ಸೇ ಬಂದಿದೆ. ಇನ್ನು ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಆ ವಿಡಿಯೋನ ನೋಡ್ಬೋದು. ನಾನು ಆಲ್ರೆಡಿ 2 ವೀಡಿಯೋನ ಮಾಡಿದ್ದೀನಿ ಕೊಡಿಯಾಲ ಸೀರೆ ಮೇಲೆ. ಸೊ ನೆಕ್ಸ್ಟ್ ಇನ್ನೂ ವೀಡಿಯೋಸ್ ಬೇಕು ಅಂತಂದರೆ ನೀವು ನನಗೆ ಕಮೆಂಟ್ ಮಾಡ್ಬೋದು, ಎಷ್ಟು ಅಮೌಂಟ್ ಒಳಗಡೆ ನಿಮಗೆ ಸೀರೆ ಬೇಕು ಅಂತ. ನಾನಿಲ್ಲಿ ತೋರಿಸ್ತಾ ಇರೋದೆಲ್ಲ 650 ರುಪೀಸ್, ನಂಬೋಕ್ಕಾಗತ್ತಾ? ಇಲ್ಲ, ಅಷ್ಟು ಚೆನ್ನಾಗಿದೆ ಸೀರೆಗಳು. ಮತ್ತು ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ, ವೆರೈಟೀಸ್ ಆಗಿದೆ. ಮತ್ತು ಲುಕ್ಕು ಕೂಡ ಅಷ್ಟೇ ಗ್ರ್ಯಾಂಡ್ ಲುಕ್ ನಿಮಗೆ ಕಮ್ಮಿ ದುಡ್ಡಲ್ಲಿ ಸಿಗುತ್ತೆ. ಮತ್ತು ಎಲ್ಲ ವೆರೈಟೀಸ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಯೂನಿಕ್ಕಾಗಿ ಕಲರ್ ಕಾಂಬಿನೇಷನ್ ಇತ್ತು ನಾನು ಈ ಟೈಮ್ ಹೋಗಿದ್ದಾಗ. ನೋಡಿ, 2410ಗೆ ಎಷ್ಟು ಒಳ್ಳೆ ಚೆನ್ನಾಗಿರುವಂತಹ ಒಂದು ಸೀರೆನ ನಾವು ತಗೊಬೋದು ಇಲ್ಲಿ. ಆಮೇಲೆ ನಾವು ಹೋಗಿದ್ದಿದ್ದು ಬಂದು ಸಂಜೆ ಟೈಮ್ ಆಗಿರೋದ್ರಿಂದ ಒಂದು ಸ್ವಲ್ಪ ಜನ ಕೂಡ ಕಮ್ಮಿ ಇದ್ದರು. ನೀವು ವೀಕೆಂಡ್ಸಲ್ಲಿ ಹೋದರೆ ಜನ ತುಂಬ ಜಾಸ್ತಿ ಇರ್ತಾರೆ. ವೀಕ್ ಡೇಸಲ್ಲಿ ಹೋದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾರೂ ಇರಲ್ಲ, ನಿಮಗೆ ತೋರ್ಸೋಕ್ಕೂ ಚೆನ್ನಾಗಿ ಟೈಮ್ ಸಿಗುತ್ತೆ, ಸೆಲೆಕ್ಟ್ ಮಾಡೋಕ್ಕೂ ಟೈಮ್ ಸಿಗುತ್ತೆ. ಮತ್ತು ಆರಾಮಾಗಿ ನಿಮ್ಗೆ ಯಾವ್ದು ಬೇಕಾ ಸೀರೆನ ತೊಗೊಂಡು ಹೋಗ್ಬೋದು. ನೀವೇನಿಲ್ಲ ಅಂತಂದರೂ ಅಟ್ಲೀಸ್ಟ್ 1 to 2 hours ಆದರೂ ಬೇಕಾಗುತ್ತೆ. ಸೊ ನೀವು ಆರಾಮಾಗಿ ನೀವು ಒಂದು ಶಾಪಿಂಗ್ ಮಾಡ್ಕೊಂಡು ಹೋಗಬೇಕು ಅಂತಂದರೆ ವೀಕ್ ಡೇಸಲ್ಲಿ, ಇದೊಂದೇ ಜಾಗ ಅಲ್ಲ, ಯಾವ ಜಾಗ ಆದರೂ ವೀಕ್ ಡೇಸಲ್ಲಿ ಹೋದರೆ ಬೆಟರ್ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಟೈಮ್ ಆದರೆ ಯಾರೂ ಹೋಗಿರಲ್ಲ, ಸಂಜೆ ಟೈಮ್ ಜಾಸ್ತಿ ಯಾರೂ ಇರಲ್ಲ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಇನ್ನೊಂದು ಏನು ಸ್ಪೆಷಾಲಿಟಿ ಅಂತಂದರೆ, ಈ ಬೇರೆ ಕಡೆ ಕಂಚಿ ಅಲ್ಲೆಲ್ಲ ಫಸ್ಟು ಅವ್ರು ಏನು ಮಾಡ್ತಾರೆ ಅಂತಂದರೆ ಆ ನೂಲಿಗೆ ಕಲರ್ ಹಾಕಿ ಆಮೇಲೆ ಅವರು ಸೀರೆನ ಪ್ರಿಪೇರ್ ಮಾಡ್ತಾರೆ. ಇಲ್ಲ ಹಂಗಲ್ಲ, ಫಸ್ಟು ಸ್ಯಾರಿನ ಪ್ರಿಪೇರ್ ಮಾಡಿ ಆಮೇಲೆ ಇವರು ಡೈ ಹಾಕಿ ಕೊಡೋದಂತೆ. ನಾನು ಇವಾಗ ತೋರಿಸ್ತಾ ಇರೋ ಸೀರೆ ನೋಡಿ 2180 ಅಷ್ಟೇ, ಎಷ್ಟು ಗ್ರ್ಯಾಂಡಾಗಿದೆ ಮತ್ತು ರಿಚ್ ಲುಕ್ ಇದೆ ಅಂತಲೇ ಹೇಳ್ಬೋದು. ನೋಡಿ, ಒಂಥರ ಬ್ಲೂಯಿಶ್ಗೆ ಒಂಥರ ಪಿಂಕ್ ಕಲರ್ ಬಾರ್ಡರ್ ಎಷ್ಟು ಚೆನ್ನಾಗಿದೆ. ಈ ಥರ ಕಲರ್ಸ್ ಕಾಂಬಿನೇಷನ್ ಅಂತೂ ನನಗೆ ತುಂಬ ಇಷ್ಟ ಆಯಿತು ಸೀರೆಗಳು. ಸಿಲ್ಕ್ ಸ್ಯಾರಿಯಲ್ಲಿ ವಿತಿನ್ 2000 3000 ಒಳಗಡೆ ನಿಮಗೆ ರಿಚ್ ಲುಕ್ ಕೊಡುವಂತಹ ಒಂದು ಎಲಿಗೆಂಟ್ ಸೋಬರ್ ಆಗಿರುವಂಥ ಲುಕ್ ಕೊಡುವಂತಹ ಸೀರೆಗಳು ಇಲ್ಲಿ ತುಂಬಾ ಚೆನ್ನಾಗಿದೆ. ಮತ್ತು ಸಾಫ್ಟ್ ಸಿಲ್ಕ್ ಸೀರೆಗಳು ಅಷ್ಟೇ, ಇಲ್ಲಿ ಜಸ್ಟ್ ನಿಮಗೆ 700 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಬೇರೆ ಕಡೆ ಎಲ್ಲ 2000 1500ಇಂದ ಆದರೆ ಇಲ್ಲಿ ಬಂದು 700ಇಂದನೇ ನಿಮಗೆ ಸಾಫ್ಟ್ ಸಿಲ್ಕ್ ಸೀರೆಗಳು ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿರೋದು ನೋಡಿ, ನಾನು ಏನೇನು ತೋರಿಸ್ತಾ ಇದ್ದೀನಿ ಇದೆಲ್ಲ ಸಾಫ್ಟ್ ಸಿಲ್ಕ್ ಸೀರೆ. ಇಷ್ಟು ವೆರೈಟೀಸ್ ನಿಮಗೆ ಸಿಗುತ್ತೆ. ಮತ್ತು ಇದು ನೋಡಿ, peacock blue, peacock colour combination blue ಮತ್ತು ಪರ್ಪಲ್. ಇದು 600 ರುಪೀಸ್ ಅಷ್ಟೇ. ಎಷ್ಟು ಚೆನ್ನಾಗಿದೆ ಅಂತಂದರೆ ಸಿಂಪಲಾಗಿ ಒಂದು ಎಲ್ಲಾದರೂ ಈಚೆಗಡೆ ಹೋಗಬೇಕಾದ್ರೆ ಹಾಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಬಂದಿದ್ದು ಈ ಥರ ಎಲ್ಲ ಸಿಂಪಲ್ ಸೀರೆಸ್ ನೋಡೋಕ್ಕೆ ಅಂತ ಅಂದ್ಬಿಟ್ಟು. ಇದೆಲ್ಲ ಬಂದು ಆಲ್ಮೋಸ್ಟ್ 1500, 2000ವರೆಗೂ ನಿಮಗೆ ಸಿಗುತ್ತೆ. ಇದು ಕೂಡ ಅಷ್ಟೇ, ತುಂಬ ಚೆನ್ನಾಗಿತ್ತು. ಅದು ಮತ್ತು ಲೈಟ್ ವೆಯ್ಟ್ ಆಗಿತ್ತು, ಒಂಥರ ಟಿಶ್ಯೂ ಥರ ಇತ್ತು ಆ ಸೀರೆ ಅಂತಲೇ ಹೇಳ್ಬೋದು. ಇಲ್ಲಿರೋ ಎಲ್ಲ ಟಿಶ್ಯೂ ಸೀರೆಗಳೇ. ಮತ್ತು ಕಲರ್ ಕಾಂಬಿನೇಷನ್ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ತೋರಿಸಿದ್ರೆ ಅವ್ರು ನಿಮಗೆ ಕೊಡ್ತಾರೆ. ಇಲ್ಲ ಅಂತಂದರೂ ಕೂಡ ಅವ್ರು ನಿಮಗೆ ರೆಡಿ ಮಾಡಿಕೊಡ್ತಾರೆ. ನಾನು ಇಲ್ಲಿ ನಿಮಗೆ ಎಲ್ಲ ಸೀರೆದು ರೇಟ್ ಹಾಕ್ತಾ ಇರೋದು ಏನಕ್ಕೆ ಅಂತಂದರೆ ನಿಮಗೆ ಗೊತ್ತಾಗಲಿ ಅಂತ. ಒಬ್ಬೊಬ್ರಿಗೆ ಅವರು ಒಂದೊಂದು ಥರ ಮಾಡಲ್ಲ ಅಂತ. ಆಲ್ಮೋಸ್ಟ್ ಎಲ್ಲ ನಾನು ವೀಡಿಯೋಸಲ್ಲಿ ನೋಡಿದ್ದೀನಿ, ಯಾರು ಬ್ಲಾಗ್ನ ಮಾಡ್ತಾರೆ ಸೀರೆಗಳದ್ದು ಅವ್ರು ಬಂದು ನಿಮಗೆ ರೇಟ್ಗಳನ್ನ ಹೇಳಲ್ಲ, ಸುಮ್ಮನೆ ಜಸ್ಟ್ ತೋರಿಸ್ಬಿಡ್ತಾರೆ. ನಾನು ಆ ಥರ ಮಾಡ್ತಾಯಿಲ್ಲ. ಎಲ್ಲ ಒಂದೊಂದು ಪ್ರತಿಯೊಂದು ಸೀರೆದನ್ನು ನಾನು ನಿಮಗೆ ರೇಟ್ನ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಬೇಕಾದರೆ ನೀವು ಸ್ಕ್ರೀನ್ಶಾಟ್ನ ತೊಗೊಬೋದು. ನಾನು ಲಾಸ್ಟ್ ಸೀರೆ ತೋರಿಸಿದ್ದು ನೀವು ನೋಡಿದ್ರಿ 7000. ನಾನು ಇದು ಜಾಸ್ತಿ ತೋರಿಸ್ತಾ ಇರೋದೆಲ್ಲ ಬಂದು ವೆಡ್ಡಿಂಗ್ ಕಲೆಕ್ಷನ್ ಸೀರೆಗಳು. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಕಲರ್ ಕಾಂಬಿನೇಷನ್ ವೆರೈಟೀಸ್ ಇದೊಂದು ಸ್ವಲ್ಪ 7000 ಟು 120ವರೆಗೂ ಇದೆ. ಇದು ಆಲ್ಮೋಸ್ಟ್ ಕೊಡಿಯಾಲದಲ್ಲಿ ಸೀರೆ ಬಂದುಬಿಟ್ಟು ಹೈಯೆಸ್ಟ್ ರೇಂಜೇ ಒಂದು 20,000 ಅಂತ ಅನಿಸುತ್ತೆ, ಅಷ್ಟೇ ಇರೋದು. ಮತ್ತು ಆಫ್ ಆ್ಯಂಡ್ ಆಫ್ ಅದರಲ್ಲೆಲ್ಲ ನನಗೆ ಚೆನ್ನಾಗಿರೋ ಕಲೆಕ್ಷನ್ ಸೀರೆಗಳು ಸಿಕ್ತು. ಬಟ್ ಅದೆಲ್ಲ ನಿಮಗೆ ಒಂದು 7, 8, 10ನಲ್ಲಿ ಹೋಗಬೇಕು ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಗೆ ಯಾವ ಥರ ನೆಕ್ಸ್ಟ್ ಬೇರೆ ರೀತಿ ವೀಡಿಯೋಸ್ ಬೇಕು ಅಂತಂದರೆ ನೀವು ನನಗೆ ಹೇಳ್ಬೋದು. ನಾವು ಈ ಥರ ವೀಡಿಯೋಸ್ಗಾಗಿ ನಾವು ಕಾಯ್ತಾ ಇದ್ದೀವಿ, ನಿಮ್ಮ ಕಡೆಯಿಂದ ಬೇಕು ಅಂತ. ಸೊ ನಾನು ಆ ಥರ ವೀಡಿಯೋಸ್ನ ಮಾಡಾಕ್ತೀನಿ. Thank you so much guys. ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಬಂದಿದೆ. ಲಾಸ್ಟು ವೀಡಿಯೋಸ್ಗೆ ಒಂದು 50,000 ವ್ಯೂಸ್ ಹೋಗಿದೆ, ಇನ್ನೊಂದು 15,000 ವ್ಯೂಸ್ ಹೋಗಿದೆ. ನಾನು ಅಂದ್ಕೊಂಡಿರೋದಿಲ್ಲ ಇಷ್ಟು ಚೆನ್ನಾಗಿ ವ್ಯೂಸ್ ಹೋಗುತ್ತೆ ಅಂತ. ಇನ್ನೂ ಚೆನ್ನಾಗಿ ನಂದು ವೀಡಿಯೋಸ್ನ ನೋಡಿ. ಇನ್ನೂ ಯಾರೆಲ್ಲ ಓಲ್ಡ್ ವೀಡಿಯೋಸ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿ ಎಂಜಾಯ್ ಮಾಡಿ. Thank you so much guys. Thanks for watching my video. Bye, see you in the next video.